ಸ್ಟೇಟ್ಮೆಂಟ್ ಸರ್ಕಾರ ಸ್ಟೇಟ್ಮೆಂಟ್ ಕೊಟ್ಟಾಗ ಅದರ ಬಗ್ಗೆ ಮತ್ತೆ ಚರ್ಚೆಗೆ ಅದು ಸ್ಟೇಟ್ಮೆಂಟ್ ನೀವು ನಾಳೆ ಏನ್ ಬೇಗ ಚರ್ಚೆಗೆ ತನ್ನಿ.
ಏ ಹೊರಗಡೆ ನಾವು ಮಾಡೋಣ ಇಲ್ಲಿ.
ಸದನದಲ್ಲೇ ಮಾತಾಡಬೇಕು, ಸದನದ ಹೊರಗಡೆ ಮಾತಾಡಕ್ಕೇನು?
Not correct.
ನಾವು ವಿರೋ
ಸದನ ಇಲ್ದಾಗ ಮಾತಾಡೋಣ,
ಆಯ್ತು.
ವಿರೋಧ ಮಾಡ್ತೀರಾ, ಸ್ವಾಗತ ಮಾಡ್ತೀರೋ?
ಸದನ ಇದ್ದಾಗ ಸದನದಲ್ಲಿ ಮಾತಾಡ್ತೀವಿ.
ಲಾಟ್ರಿ ನಿಮ್ಗೆ ಲಾಟ್ರಿ,
ಅಲ್ಲ,
ವಿರೋಧ ಮಾಡ್ತೀರೋ, ಸ್ವಾಗತ ಮಾಡ್ತೀರೋ
ನಿಮ್ಗೆಲ್ಲ ಒಳ್ಳೇದ್
ಅದು
ಗೊತ್ತಾಗ್ಬೇಕಲ್ಲ ಅವ್ರಿಗೆ.
ಮಾಡಿದೀವಿ ನಾವು.
ನೋಡಿ,
ನೀವೇನು ಒಳ್ಳೇದ್ ಮಾಡಲ್ಲ ಅಂತ ಚೆನ್ನಾಗ್
ಯಾ
ರೈಟು
ಗೊತ್ತಿದೆ.
ನೀವು ನಾಳೆ ಅದನ್ನ ಏನ್ ಬೇಕಾದ್ ಮಾಡಿಕೊಳ್ಳಿ.
ಲೆಫ್ಟು ಎಲ್ಲರಿಗೂ ಒಳ್ಳೇದ್ ಮಾಡಿದೀವಿ.
ನಿಮಗ್ ನೀವು ಒಳ್ಳೇದ್ ಮಾಡ್ಕೋತೀರ ಹೊರತು ಇಲ್ಲಿ ಯಾರು ಒಳ್ಳೇದ್ ಮಾಡಲ್ಲ.
ಇಡೀ ಹದಿನೇಳು ಪರ್ಸೆಂಟಿನಲ್ಲಿ ಎಲ್ಲರೂ ಒಪ್ಪಿಗೆ ಆಗ್ತಕ್ಕಂಥ ರೀತಿನಲ್ಲಿ ಹಂಚಿದ್ದೇವೆ.
ರೈಟ್ಗೂ ಲೆಫ್ಟ್ಗೆ ಚಂದ್ರಪ್ಪ, ನಿಮ್ಗೆ
ಯಾಕೆ ಭಯ?
ಸ್ಟೇಟ್ಮೆಂಟ್ ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೀವು ಚರ್ಚೆ ಹೇಗಾಗ್ತದೆ?
ಲಂಬಾಣಿಗಳಿಗೆ ಎಲ್ಲ ಐದು ಪರ್ಸೆಂಟ್ ಲಾಟ್ರಿ
ಎಡಗೈನವ್ರಿಗೆ, ಬಲಗೈನವ್ರಿಗೆ, ಲಂಬಾಣಿ,
ಭಯದ ಪ್ರಶ್ನೆ ಅಲ್ಲ.
ಭಯ ಯಾಕೆ ಪಡ್ತಾ ಇದ್ದೀರಾ?
ಕೊರಮ,
ಲಾಟ್ರಿ ಲಾಟ್ರಿ
ಅವಕಾಶ
ಹೇಗೆ ನೀವು ಚರ್ಚೆ ಮಾಡ್ತೀರಿ?
ಕಚ್ಚ,
ಸ್ಟೇಟ್ಮೆಂಟ್ ಮೇಲೆ
ನೀವ್ ಹೇಳೋದು ಹೇಳ್ಬಿಡೋದು,
ಬೋವಿಗಳಿಗೆ ಮತ್ತೆ
ಚರ್ಚೆ ಮಾಡಿದ್ರೆ ಹೇಗೆ?
ನಾವು ಏನಿಲ್ಲ.
ಐವತ್ತೊಂಬತ್ತು ಜಾತಿ
ಒಬ್ರಿಗಾರ ಮಾಡ್ಕೊಡಿ.
ಹಾ
ಏನ
ಲಾಟ್ರಿ
ಇರ್ತಕ್ಕಂಥ
ಸಬ್ಜೆಕ್ಟ್ ಬರೆದ್ರೆ
ಲಾಟ್ರಿ
ಅತ್ಯಂತ ಹಿಂದುಳಿದ
ಒಬ್ಬರೇ ಒಪ್ತೇನೆ ಏನು?
ಸಂಸ್ಥೆಯಲ್ಲ.
ಜಾತಿಗಳಿಗೂ ಕೂಡ ನ್ಯಾಯ ಕೊಟ್ಟಿದ್ದೀವಿ.
ನೀವು ಯಾಕೆ ಅರ್ಥ ಮಾಡಿಕೊಳ್ಳುದಿಲ್ಲ?
ನೋಡಿ ಅಧ್ಯಕ್ಷರೇ,
ಯಾಕೆ ಪಲಾಯನ ಯಾಕೆ ಮಾಡ್ತಿದ್ದೀರಿ?
ನೋಡಿ ಇವರು ಫಲ ಮಾಡ್ಬೋದು.
ನೋಡಿ, ಫಲ ಅಲ್ಲ, ಸ್ಟೇಟ್ಮೆಂಟ್ ಮೇಲೆ ಎಲ್ಲ ಚರ್ಚೆ ಇದೆ.
ಇಲ್ಲಪ್ಪ, ಇದು ಸ್ಟೇಟ್ಮೆಂಟ್ ಮಾ ಇದು it's only government statement.
ಇಲ್ಲ ಇಲ್ಲ ಇಲ್ಲ, it's it's only government statement, ಅದ್ರಲ್ಲಿ ಏನ್ ಚರ್ಚೆ?
ಚರ್ಚೆ ಮಾಡಕ್ ಅವಕಾಶ ಇಲ್ಲ ಇದಕ್ಕೆ. ಏ ಕೌನ್ಸಿಲ್ ಚರ್ಚೆ ಮಾಡ್ಬೇಕು.
ಈಗ ಒಂದು ವಿಶೇಷ ವಿಶೇ ವಿಶೇಷ ಒಂದು ಪ್ರಕಟಣೆ
ನನಗೆ ನೋಡ್ರಿ, ನಾನು ನನ್ನ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ ನಲವತ್ತೆರಡು ವರ್ಷ ಆಗಿದೆ.
ನೋಡಿ, ಇದೊಂದು ಸ್ಟೇಟ್ಮೆಂಟ್ ಮಾತ್ರ. ಈಗ ವಿಧಾನ
ವಿರೋಧ ಪಕ್ಷದವ್ರಿಗೆ
ನಾವು
ಪರಿಷತ್ಗೆ
ಎದುರ್ಕೊಂಡು
ನಾ ನಾವು
ಹೋಗ್ಲಿಕ್ಕಿದೆ, ನಾಳೆ ಕೊಡುವ.
ಹೋಗಿರ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ನಾ
ಈಗಲೂ ನಿಮ್ಮ ನೀವು ನಮಗೆ ಸಪ್ ಭಯನೇ ಇಲ್ಲ ನಿಮ್ ಕಂಡ್ರೆ.
ಹೌದು, ಅದಕ್ಕೆ ಯಾಕೆ ಓಡೋಗ್ತೀರಾ?
ಆಯ್ತು, ನಾಳೆ ಕೊಡುವ. ಈಗ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕಿದೆ,
ಓಡೋಗ್ತಿದ್ದೀರಾ? ಪಲಾಯನ ಪಲಾಯನ
ಪಲಾಯನ
ಪಲಾಯನ ಮಾಡ್ತಾ ಇದ್ದೀರಾ?
ನಾಳೆ ನೀವು ತನ್ನಿ, ನಾವು ನಾಳೆ ನೀವು ಬೇರೆ ತನ್ನಿ ಚರ್ಚೆ ಮಾಡುವ. ಈಗ ವಿಧಾನ ವಿಧಾನ ಪರಿಷತ್ಗೆ ಹೋಗ್ಬೇಕು, ಹೋಗಿದ್ದಾರೆ ವಿಧಾನ ಪರಿಷತ್ನಲ್ಲಿ.
ಎದ್ರಿ ಓಡೋಗ್ತಾ ಇದ್ದಾರೆ, ಎದ್ರಿ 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 ಓಡೋಗ್ತಾ ಇದ್ದಾರೆ.
ಹಾಗೆಲ್ಲ ನೋಡಿ, ಸ್ಟೇಟ್ಮೆಂಟ್ ನೀವು ನಾಳೆ ಚರ್ಚೆ ಮಾಡಿ ಅಲ್ಲ, ನೀವು ಚರ್ಚೆ ಮಾಡಿ ನಾಳೆ.
ಧೈರ್ಯ ಇದ್ರೆ ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು.
ದಯವಿಟ್ಟು
ಬೇಕಾದ
ನಾಳೆ
ಇಸ್ಕೊಡ್ರಿ.
ಬೇಕಾದಷ್ಟು ಸರಿ ಆಗಿದೆ ಸರ್.
ಏನ್ ನನ್ಗೆ ಗೊತ್ತಿಲ್ಲಪ್ಪ.
ಇರ್ಲೇ ಬಿಡ್ಲೇ ನಾವು
ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಮಾಡಿದ ಬೇಕಾದಷ್ಟು ಸರಿ ಕೊಟ್ಟಿದ್ದೀರಿ.
ಅಲ್ಲ, ನೀವು ಗವರ್ಮೆಂಟ್ ಸ್ಟೇಟ್ಮೆಂಟ್ ಮೇಲೆ ಚರ್ಚೆ ಮಾಡಿದ್ರೆ ಅದು ಆ ಕಡೆಗೆ ಡಿಸ್ಕಷನ್, ಅದೇ
ಇಲ್ಲ ಇಲ್ಲ ಇಲ್ಲ, ಅಶೋಕ ಬಿಡು ಬೇಡ.
ಇಲ್ಲ ಇಲ್ಲ, ಸರಿ ಇಲ್ಲ ಸರ್.
ಸ್ಟೇಟ್ಮೆಂಟ್ ಹೇಗೆ ಆಗ್ತದೆ ಹೇಳಿ?
ಇಲ್ಲ,
ಸ್ಟೇಟ್ಮೆಂಟ್ ನಾವು ಕ್ಲಾರಿಫಿಕೇಶನ್ ಬೇಕಲ್ಲ.
ಅದು ಸ್ಟೇಟ್ಮೆಂಟ್ ಒಂದು ಕ್ಲಾರಿಫಿಕೇಶನ್.
ಇವತ್ತೆಲ್ಲ ಬೇಕಾದಷ್ಟು ಸರಿ ಆಗಿದೆ.
ಸಭಾಧ್ಯಕ್ಷರೇ,
ಹಾ
ನೀವು ನಾಳೆ ಬೇಗ
ಇದನ್ನ ಇಂಟರ್ನಲ್ ರಿಸರ್ವೇಶನ್ ನಮ್ಮ ಸರ್ಕಾರದಲ್ಲಿ ಮಾಡಿರುವಂತದ್ದು, ನಾವು ಮಾಡಿರುವಂತದ್ದು.
ಆಯ್ತು, ಅದು ಆಯ್ತು, ಆಯ್ತು.
ಇದನ್ನ ಪುನರ್ ಏನು ಇಂಟರ್ನಲ್ ರಿಸರ್ವೇಶನ್ ರಿವೈಸ್ ಮಾಡಿ ಅವ್ರು ಮಾಡಿದ್ದಾರೆ.
ಒಂದ್ ಸೈಡ್ ಒಂದ್ ಸೈಡ್
ಈಗ ಒಂದು ವಿಷಯ,
ಹಾಗಾಗಿ ಇದೇನು ಹೊಸದಾಗಿ ಮಾಡಿರೋದಲ್ಲ,
ಪಾರ್ಟಿಗೆ ಅಂಟ್ಕೊಂತ ಇದ್ದೀರಾ?
ಅದೊಂದು ದೊಡ್ಡ ಪ್ರಕಟಣೆ,
ಈಗಾಗಲೇ ನಮ್ಮ ಸರ್ಕಾರದಲ್ಲಿ ಮಾಡಿರೋದ್ರ ಬಗ್ಗೆ ನಮ್ಮ ಹೇಳಿಕೆಯನ್ನು ಕೊಡ್ಲಿಕ್ಕೆ
ಒಂದು
ಅಧ್ಯಕ್ಷರೇ,
ವಿಶೇಷ ಒಂದು
ಅವಕಾಶವನ್ನು ಕೊಡಬೇಕು ಅನ್ನೋಂಥದ್ದು
ಹಿಂದೆ ಹಿಂದೆ
ಪ್ರಕಟಣೆ ಇದೆ.
ನಮ್ಮ ಒತ್ತಾಯ.
ಎಲ್ಲ ಹಿಂದೆ ಎಲ್ಲ
ಇಲ್ಲ ಇಲ್ಲ ಇಲ್ಲ, ವಿರೋಧ ಪಕ್ಷದ
Please allow,
ಸ್ಟೇಟ್ಮೆಂಟ್ ಮಾಡಿದಾಗ
ನಾಯಕರಿಗೆ ಅವಕಾಶ ಕೊಡಿ.
ಏನಿಲ್ಲ ಮಾಡಿ
ಅವಕಾಶ ಕೊಟ್ಟಿದ್ದಾರೆ, ಬೇಕಾದಷ್ಟು ಅವಕಾಶ ಕೊಟ್ಟಿದ್ದಾರೆ.
please allow.
ಸ್ಟೇಟ್ಮೆಂಟ್ಗೆ
ಹೌದೌದು,
ಹೌದು, ಬೇಕಾದಷ್ಟು ಬಾರಿ ಅವಕಾಶ ಇದೆ,
ಇಲ್ಲ ಇಲ್ಲ.
ಬೇಕಾದಷ್ಟು ಕೊಟ್ಟಿದ್ದಾರೆ. ರೆಕಾರ್ಡ್ ರೆಕಾರ್ಡ್ ತೆಗೆಸಿ
ಬೇಕಾದಷ್ಟು ಸರ್ತಿ ಅವಕಾಶ ಮಾಡಿಕೊಟ್ಟಿದ್ದೀರಾ.
ನಾನ್ ಕೇಳುವಂತ ಏ ಬಸವ ಕುಲಬ ಬಸಂತಪ್ಪ ಕೂತ್ಕೊಳ್ಳಿ.
ಈ ಹಿಂದೆ ಅವಕಾಶ ಕೊಟ್ಟಿದ್ದಾರೆ.
ನೋಡಿ.
ಆಯ್ತು, ಸುಮ್ಮನೆ ಮಾತಾಡಬೇಡ, ಏನ್ ಮಾತಾಡ, ಕೂತ್ಕೊಳ್ಳಿ.
ಇವ್ರು
ಬಸಂತಪ್ಪ ಅವ್ರೆ, ನೀ ಕೂತ್ಕೊಳ್ಳಿ, ನೀನ್ ಯಾಕೆ ಚರ್ಚೆ ಮಾಡ್ತಿ ಈಗ?
ಈಗ ಧೈರ್ಯ ಇದ್ದಿದ್ರೆ ಸಿ ಎಂ ಅವರು ಎದುರು ಓಡೋಗ್ಬಾರ್ದಾಯ್ತು, ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು.
ನೋಡಿ, ಅದೇ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕಿದೆ ಅವರು
ಯಾಕೆ ಓಡ ಯಾಕೆ ಓಡೋಗ್ಬೇಕು?
ಯಾಕೆ ಐದು ನಿಮಿಷ ಇಟ್ಕೊಳಕ್ ಬರ್ತಿದ್ದಿಲ್ಲ
ನೋಡಿ.
ಧೈರ್ಯ ಇದ್ದಿದ್ರೆ ಇದ್ರಲ್ಲಿ ಏನ್ ಮಾಡವ್ರೆ?
ಇಲ್ಲಿ ಆದ ನಂತರ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕು, ಹೌದಾ?
ನಮ್ ಸರ್ಕಾರ ಇಲ್ಲ, ನಮ್
ಅಧ್ಯಕ್ಷರೇ?
ವಿಧಾನ ಪರಿಷತ್ಗೆ ಹೋಗ್ಬೇಕು.
ಸರ್ಕಾರ ತಂದಾಗಿಂತ ಅದಕ್ಕಿಂತ ಅತಿಯಾಗಿ
ಅಧ್ಯಕ್ಷರೇ,
ಇತಿಹಾಸ
ಇವ್ರೇನ್ ಮಾಡಿದ್ದಾರೆ?
ಕ್ಯಾಮ್ರಾ ನಮ್ ಕಡೆ ಡ್ರಾಸ್ರಿ,
ಬಸಂತಪ್ಪ ಅವರೇ,
ಇದಕ್ಕೇನ್ ಮಾಡಿದ್ದಾರೆ?
ಕ್ಯಾಮ್ರಾ ನಮ್ ಕಡೆ ಡ್ರಾಸ್ರಿ, ಕ್ಯಾಮ್ರಾನೇ ಬಿಡೋದಿಲ್ಲ ನಮ್ ಕಡೆ.
ಹೊಸದಾಗಿ ಏನ್ ಮಾಡಿದ್ದಾರೆ ಇವ್ರು ಹೇಳ್ಬೇಕಲ್ಲ. ನಮ್ ಸರ್ಕಾರನೂ ನಾವು ಒಳ ಒಳ ಮೀಸಲಾತಿಯನ್ನ ತಂದಿದ್ರಿ.
ಈಗ ಒಂದು ಬಸಂತಪ್ಪ ಅವರೇ ಕೂತ್ಕೊಳ್ಳಿ ಅಲ್ಲಿ.
ನಾವು ಸದಾಶಿವ ಆಯೋಗ ಇತ್ತಲ್ಲ, ಸದಾಶಿವ ಆಯೋಗ ಇವ್ರು ನೇಮಕ ಮಾಡಿದ್ರು.
ವಿರೋಧ ಪಕ್ಷ ಮಾತಾಡೋದು ತೋರಿಸ್ರಿ
ಆಯ್ತು, ಈಗ ನೋಡಿ, ಅದು ಚರ್ಚೆ ಯಾಕೆ ಈಗ?
ಅದಕ್ಕೆ ಬೆಂಚು ಚೇರು ಹಣನೇ ಕೊಟ್ಟಿರಲಿಲ್ಲ, ನಾವು ಕೊಟ್ಟಿದ್ದು.
ಸರಿ, ಈಗ
ಯಡಿಯೂರಪ್ಪನವ್ರು ಇದ್ದಾಗ
ಅಧ್ಯಕ್ಷರೇ.
ನೀವು ನಾಳೆ ಏನ್ ಬೇಕು ಚರ್ಚೆ
ಆಯೋಗಕ್ಕೆ ಬೆಂಚು ಚೇರು ಹಣ
ಅಧ್ಯಕ್ಷರೇ,
ಮಾಡಿ.
ಬಿಡುಗಡೆ ನಾವು
ಕ್ಯಾಮ್ರಾ
ಇನ್ಸ್ಟ್ರಕ್ಷನ್ ಇದೆ.
ಬಸವರಾಜ ಬೊಮ್ಮಾಯಿ ಅವರು ಈ ಒಳ ಮೀಸಲಾತಿಗೆ ಶಿಲ್ಪಿ ಅವರು, ಅವ್ರ ಶಿಲ್ಪಿ.
ನಾಳೆ ಏನ್ ಬೇಕಾದ್ರೂ ಚರ್ಚೆ ಮಾಡಿ, ಆಯ್ತು, ನಾಳೆ ಚರ್ಚೆ ಮಾಡಿಕೊಳ್ಳಿ.
ನಮ್ಮ ಸರ್ಕಾರ ತಂದಿದ್ದು ಒಳ ಮೀಸಲಾತಿ ಹದಿನೇಳು ಪರ್ಸೆಂಟ್.
ಈಗ ಒಂದು ವಿಶೇಷದ ಪ್ರಕಟಣೆಯ ಮಧ್ಯದಲ್ಲಿ ಮಾಡ್ತಾ ಇದ್ದೇನೆ. ಇಂದು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಶ್ರೀ ಡಿ ದೇವರಾಜ ಅರಸ್ರವರ
ಮಾತಾಡಿ ಸರ್, ಮಾತಾಡಿ ಸರ್.
ನಾವು ಇದನ್ನ ಮಾತಾಡೋದು,
ನೂರ ಹತ್ತನೇ ಜನ್ಮ ದಿನಾಚರಣೆ.
ಸುನಿಲ,
ಇದನ್ನ ಇದನ್ನ ಮಾತಾಡೋದು, ಇದನ್ನ ಮಾತಾಡೋದು.
ಸುಮಾರು ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲ ಜನಪ್ರತಿನಿಧಿಯಾಗಿ ಸೇವೆ ಸಲ್ಲಿಸಿದ ಶ್ರೀ ಡಿ ದೇವರಾಜ ಅರಸ್ರವರ
ಪೂರ್ತಿ ಸದನ ಬೈಕಾಟ್ ಮಾಡ್ತಾರೆ.
ಬೇಡ.
ರಾಜ್ಯದ ಇತಿಹಾಸದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದವರು.
ಬಾಯ್ಕಾಟ್ ಮಾಡಿ ಅಲ್ಲ ಅಲ್ಲ
ಮಾತಾಡು
ದೇವರಾಜ ಅರಸ್ರವರು ಕೇವಲ ಒಬ್ಬ ರಾಜಕಾರಣಿ ಆಗಿರಲಿಲ್ಲ,
ಅಧ್ಯಕ್ಷರೇ,
ಅಧ್ಯಕ್ಷರೇ, ನೋಡಿ, ಇದು ಸರಿ
ಅವರೊಬ್ಬ ದೂರಗಾಮಿಯಾಗಿ
ಅಧ್ಯಕ್ಷರೇ,
ಇಲ್ಲ
ಚಿಂತನೆ
ಅಧ್ಯಕ್ಷರೇ,
ಇದು ನೀವು ಬಹಳ
ಮಾಡಬಲ್ಲ
ಇದು ಸರಿಯಲ್ಲ,
ಒನ್ ಸೈಡ್ ಆಗ್ತಾ ಇದ್ದೀರಿ.
ನೋಡಿ.
ದಾರ್ಶನಿಕ ಹಾಗೂ
ಸರಿಯಲ್ಲ.
ಅಧ್ಯಕ್ಷರೇ, ಇದು ನಮ್ಮ ಪೀಠಕ್ಕೆ ಗೌರವ ತರೋದಲ್ಲ,
ಸಮಾಜ ಸುಧಾರಕರಾಗಿದ್ದರು.
ನೀವು
ಜನತಾ ಮನೆಗಳ ನಿರ್ಮಾಣ, ಮಹಿಳೆಯರು ಮತ್ತು ಮಕ್ಕಳಿಗೆ
ನಿಮ್ಮ ಪೀಠಕ್ಕೆ ಗೌರವ ತರೋದಲ್ಲ.
ಮಂಡಿಸಿದ ಮೇಲೆ ಕರ್ತವ್ಯ ನಮ್ದು ಅಪೋಸಿಷನ್ದು, ಅದ್ರ ಬಗ್ಗೆ ಕಾಮೆಂಟ್ ಮಾಡೋ ಕರ್ತವ್ಯ.
ಪೌಷ್ಟಿಕಾಂಶಯುಕ್ತ ಆಹಾರ ವಿತರಣೆ, ನಿರುದ್ಯೋಗಿಗಳಿಗೆ ಸ್ಟೈಪೆಂಡ್ರಿ, ಭಿಕ್ಷುಕರ ಪುನರ್ವಸತಿ ಕೇಂದ್ರ ಸ್ಥಾಪನೆ ಮಾಡಿರುವುದು ಇದಕ್ಕೆ ಒಂದು ಉದಾಹರಣೆ ಆಗಿದೆ.
ಇದರಲ್ಲಿ ಇವ್ರದ್ದೇನು ಪಾತ್ರನೇ ಇಲ್ಲ. ಎಲ್ಲ ಕಲಸು ಮೇಲೋಗ್ರ ಮಾಡ್ಬಿಟ್ಟವ್ರೆ ಎಲ್ಲ.
ಹಿಂದುಳಿದ, ದಲಿತ, ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ನಾಯಕರಿಗೆ ಅವಕಾಶ ಕೊಟ್ಟು ರಾಜ್ಯಕ್ಕೆ ಬೆಳೆಸಿದ ಮೇರು ವ್ಯಕ್ತಿಯಾಗಿದ್ದರು.
ಈಗ ಎಡ ಇರ್ಬೋದು, ಬಲ ಇರ್ಬೋದು, ಬೇರೆ ಬೇರೆ ಸಮುದಾಯದವರು ಎಲ್ಲರೂ ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಗೆ ಕೊಟ್ಟಿರೋ
ಹದಿನೇಳು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದು
ದೇವರಾಜ
ಅನ್ಯಾಯ ಆಗಿದೆ,
ಬೊಮ್ಮಾಯಿ ಸರ್ಕಾರ.
ಅರಸರವರು ಭೂ ಸುಧಾರಣೆ ಕಾನೂನು, ಮೀಸಲಾತಿ ನೀತಿ, ಜೀತ ಪದ್ಧತಿ ನಿರ್ಮೂಲನೆ, ಮಲಹೋರ ಪದ್ಧತಿ ನಿಷೇಧ, ಋಣ ಪರಿಹಾರ ಸೇರಿದಂತೆ ಹಲವು ದಿಟ್ಟ ನಿರ್ಧಾರ ಕೈಗೊಂಡು ಅನುಷ್ಠಾನಕ್ಕೆ ತರುವ ಮೂಲಕ ರಾಜ್ಯದ ಅಭಿವೃದ್ಧಿ ಕಾರಣಭೂತರಾಗಿದ್ದಾರೆ.
ಅನ್ಯಾಯ ಆಗಿದೆ ಅಂತೇಳಿ. ಯಾ ಯಾರೋ ನೀವು ಕಾಂಗ್ರೆಸ್ ಅವ್ರು ಮಾಡ್ಬಿಟ್ರೆ ಆಗ್ಬಿಡ್ತತ? ಬಿರಿ ಕಾಂಗ್ರೆಸ್ ಅವರನ್ನ ಎಸ್ ಸಿ ಎಸ್ ಟಿಗಳಿರೋದು, ಬೇರೆ ಯಾರು ಇಲ್ವಾ? ಕಾಂಗ್ರೆಸ್ ಕಾಂಗ್ರೆಸ್ ಅವರಲ್ಲೇ ಮಾತ್ರನ ಇವಾಗ ಧರಣಿ ಯಾಕೆ ಮಾಡ್ತಾ ಇದ್ದಾರೆ, ಹೋರಾಟ ಯಾಕೆ ಮಾಡ್ತಾ ಇದ್ದಾರೆ? ಹಾ,
ಸಾಮಾಜಿಕ ಪರಿವರ್ತನೆ ಹರಿಕಾರ, ಪ್ರಗತಿಪರ ಸಾಧನೆಗಳ ಸರ್ದಾರ ದಿವಂಗತ ದೇವರಾಜ ಅರಸು ಅವರನ್ನು ಹಾಗೂ ಅವರು ರಾಜ್ಯಕ್ಕಿಂತ ಅಭೂತ ಕೊಡುಗೆಗಳನ್ನು ಅವರ ಜನ್ಮ ದಿನಾಚರಣೆ ಈ ಸಂದರ್ಭ ಸ್ಮರಿಸುವುದು ನಮ್ಮೆಲ್ಲ ಆದ್ಯ
ಮಾನ್ಯ ಅಧ್ಯಕ್ಷರೇ, ನೀವು ಒನ್ ಸೈಡ್ ಆಗ್ಬಾರ್ದು.
ಅಧ್ಯಕ್ಷ ಅಧ್ಯಕ್ಷ ಒಂದ್ ನಿಮಿಷ ಸರ್.
ಕರ್ತವ್ಯವಾಗಿದೆ. ಬಹುಶಃ ಯಾಕೆಂತ ಹೇಳಿದ್ರೆ ಬಹಳಷ್ಟು ನಮ್ಮ ಎಲ್ಲ ಹಿರಿಯರಿದ್ದಾರೆ, ನಾವು ಬರೀ ಅವ್ರ ದಿನಾಚರಣೆ ಆಚರಣೆ ಮಾಡ್ತೇವೆ ಹೊರತು ಅದು ನಾವು ಸಂದೇಶ ಕೊಡ್ತಾ ಇಲ್ಲ.
ಅಧ್ಯಕ್ಷ
ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕೂಡ ಈ ರೀತಿಯ ಒಂದು ದೊಡ್ಡ ಮಟ್ಟದ ವ್ಯಕ್ತಿತ್ವ ನಮ್ಮ ಸಮಾಜ ಕೊಟ್ಟಿದ್ದಾರೆ, ಅವರು ವಿಶೇಷವಾಗಿ ನಾವು
ಇವ್ರೇನು
ಸರ್ ಒಂದ್ ನಿಮಿಷ, ಅಶೋಕ್ ಅಶೋಕ್
ಪ್ರಸ್ತಾವನೆ ಮಾಡ್ತೇವೆ.
ಎಲ್ಲ ಈ ಮೀಸಲಾತಿಗೆ ನಮ್ ಸರ್ಕಾರ ಇದ್ದಾಗ ಚಾಲನೆ ಕೊಟ್ಟಿದ್ದು ನಾವು,
ಒಂದ್ ನಿಮಿಷ ಒಂದ್ ನಿಮಿಷ. ಮಾನ್ಯ ಅಶೋಕ್ ಅಶೋಕ್ ಒಂದ್ ನಿಮಿಷ ರೀ. ಅಶೋಕ್ ಅಶೋಕ್
ಅದರಲ್ಲಿ ಎಂತಾಗೆ ಚರ್ಚೆ?
ಅನುಮೋದನೆ ಮಾಡಿದ್ ನಾವು.
ಒಂದ್ ನಿಮಿಷ ಸರ್. ಅಧ್ಯಕ್ಷ Ashok sir, rules rules number ಅಧ್ಯಕ್ಷ ಒಂಚೂರು ಕೇಳಿಸ್ಕೊಳ್ಳಿ ರೂಲ್ಸ್.
ಆ
ಮಾನ್ಯ ಕಾನೂನು ಸಚಿವರೇ, ಮುನ್ನೂರ ನಲವತ್ತೈದು
ರಂಗನಾಥ್ ಬಸ್ಸಲ್ಲಿ ಕೂತ್ಕೊಳ್ಳೆ ಸ್ವಾಮಿ.
ಇಲ್ಲೊಂದ್ ಸ್ವಲ್ಪ ಕೇಳ್ರಿ ಅಧ್ಯಕ್ಷರೇ.
ಅಧ್ಯಕ್ಷ ಅಧ್ಯಕ್ಷ ಮುನ್ನೂರ ನಲವತ್ತೈದು
ಪಾಯಿಂಟ್ ಆಫ್ ಆರ್ಡರ್
ಓಕೆ,
ಮುನ್ನೂರ ನಲವತ್ತೈದು ಏನ್ ಹೇಳುತ್ತೆ ಸರ್? ವಿಧಾನಸಭಾ ಅಧ್ಯಕ್ಷರ ಅನುಮತಿ ಪಡೆದು ಸಾರ್ವಜನಿಕ ಮಹತ್ವದ ವಿಷಯದ ಮೇಲೆ ಹೇಳಿಕೆ ನೀಡಬಹುದು. ಅಂತ ಹೇಳಿಕೆಯ ಮೇಲೆ ಯಾವುದೇ ಚರ್ಚೆಗೆ ಅವಕಾಶವಿರುವುದಿಲ್ಲ. ಆದರೆ ರಾಜ್ಯಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿ ಪಡೆಯುವ ಉದ್ದೇಶಕ್ಕಾಗಿ ಪ್ರಶ್ನೆಗಳನ್ನು ಕೇಳಲು ಸದಸ್ಯರಿಗೆ ಅನುಮತಿ ನೀಡಬಹುದು ಅಂತ ಇದೆ ಇದರಲ್ಲಿ. ನೀವು ಕೊಡ್ಬೇಕಲ್ಲ, ಹೆಂಗೆ ಅಲ್ಲ ಸರ್, ರೂಲ್ಸ್ ಬರ್ಕ ನೀವು ನೀವು
ಆದರೆ ನೋಡಿ ಕೊಡ್ಲೇಬೇಕು
ಕೊಡ್ಬೇಕಲ್ಲ,
ಒಂದ್ಸರಿ ಹೇಳಿಕೆ ಮಾಡ್ಲಿಕ್ಕೆ ಕೊಟ್ಟ ನಂತರ ಸರ್
ನೋಡಿ, ಇದರಲ್ಲಿ ಕೊಡ್ಲೇಬೇಕಂತಿಲ್ಲ. ನಮ್ಮ ಮತ್ತೆ ನೋಡಿ ಬಹಳ ಸ್ಪಷ್ಟವಾಗಿದೆ, ಸರ್ಕಾರ ಕೊಟ್ಟಂತ ಸ್ಟೇಟ್ಮೆಂಟ್ ಮೇಲೆ ಚರ್ಚೆಗೆ
ಮತ್ತೆ
ಓದಿ,
ಅವಕಾಶ ಇಲ್ಲ, ಬಹಳ ಸ್ಪಷ್ಟವಾಗಿದೆ.
ಪ್ರಶ್ನೆ ಕೇಳಬೇಕಿತ್ತಲ್ಲ.
ಹಾ ಮುಂದೆ ಮುಂದೆ ನೆಕ್ಸ್ಟ್ ಏನಿದೆ ನೆಕ್ಸ್ಟ್
ಮುಂದಕ್ಕೆ ಓದಿ.
ಪ್ರಶ್ನೆ ನಾವು ಕ್ಲಾರಿಫಿಕೇಶನ್
ಏನಿದೆ ನೆಕ್ಸ್ಟ್ ಏನಿದೆ
ನೆಕ್ಸ್ಟ್ ಹೇಳ್ತೇನೆ,
ಕೇಳ್ತೇವೆ,
ಹಾ ನೆಕ್ಸ್ಟ್ ಏನಿದೆ
ಆದರೆ ಆದರೆ ಏನಾದ್ರೂ ಸದಸ್ಯ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡಬಹುದು, ಕೊಡ್ಲೇಬೇಕಂತ ಎಲ್ಲಿ ಕೂಡ ಇಲ್ಲ.
ಹಾ ಹೇಳಿ. ಹಾ,
ಸರ್?
ನಾವು ಕೇಳ್ತಾ ಇದ್ದೀರಲ್ಲ,
ಅದು ನಾಳೆ ಕೇಳಿ,
ಪ್ರಶ್ನೆ ಕೇಳ್ತೇವಲ್ಲ,
ನಾವು
ಹೆಂಗಾಗುತ್ತೆ ಸರ್?
ಅದು ನಾಳೆ ಕೇಳಿ ಅಲ್ಲ.
ಕೇಳ್ತಾ ಇದ್ದೀರಲ್ಲ.
ಆದರೆ ಅಲ್ಲಲ್ಲ.
ನೀವು ಸದಸ್ಯರ ಹತ್ರ ಏನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಇಲ್ಲ ಅಂದ್ರೆ ಮ- ಸರ್ಕಾರ ಯಾಕೆ ಹೇಳಿಕೆ ಕೊಡ್ಬೇಕು?
ಅದು ನಾಳೆ ಕೇಳಿ. ಅಲ್ಲಪ್ಪ, ನಾಳೆ ಕೇಳ
ಯಾಕೆ
ಸರ್ಕಾರ
ಸ್ಟೇಟ್ಮೆಂಟ್ ಮೇಲೆ
ಸದನ
ಹೇಳಿಕೆ ಯಾಕೆ ಕೊಡ್ಬೇಕಿತ್ತು ಸರ್?
ಬೇಡ, ನಾಳೆ ಕೇಳ್ಬೋದು ನಿಮ್ಗೆ.
ಸದನ
ಏನ್
ಅಲ್ಲ, ಯಾಕೆ
ಯಾಕೆ?
ಚರ್ಚೆಗೆ
ಯಾಕೆ
ನಾಳೆ ಯಾಕೆ?
ತನ್ನಿ.
ಇವತ್ತು ಯಾಕಿಲ್ಲ?
ನಾಳೆ ಯಾಕೆ?
ನೀವು ಈ ರೂಲ್ಸ್ ರೂಲ್ಸ್ ಮಾಡಿದ ನಂತರ ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ನೀಡಬಹುದು ಅಂತ ಹೇಳಿದ ಮೇಲೆ ಕೊಡ್ಬೇಕಲ್ಲ.
ಇವತ್ತು ಯಾಕಿಲ್ಲ? ಇವತ್ತು ಯಾಕಿಲ್ಲ? ಇವತ್ತು ಯಾಕಿಲ್ಲ ಹೇಳ್ರಿ.
ಪ್ರಶ್ನೆ ಚರ್ಚೆ ಮಾಡ್ಲಿಕ್ಕೆ ಸರಿ, ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ಕೊಡ್ಬೇಕಲ್ಲ.
ಇವತ್ತು ಯಾಕಿಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗೆ ವಿಧಾನ ಪರಿಷತ್ತಿನಲ್ಲಿ ಈಗ ಹೋಗಿ ಅಲ್ಲಿ ಕೂಡ ಮಾತಾಡ್ಲಿಕ್ಕಿದೆ.
ಅವರಲ್ಲಿ ಹೋಗ್ಲಿ, ಆದ್ರೆ ಇಲ್ಲಿ ಬಂದ್ರೆ ಇಲ್ಲಿ
ಈ ಮಧ್ಯೆ ಇಲ್ಲಿ
ಅಲ್ಲ, ಈ
ನಮ್ಮ ಮ-
ಚರ್ಚೆ ಪ್ರಾರಂಭ, ಚರ್ಚೆ
ಸದನದೇನು?
ಇಲ್ಲಿ ಸದನ ಸದಾ
ಸದ್ಯಕ್ಕೆ ನಿಲ್ಲುವುದಿಲ್ಲ,
ಅಲ್ಲ,
ಸದಾ ಜನ ಇದಾರಲ್ಲ.
ಬೇರೆ ಚರ್ಚೆಗಳು
ಇದು
ಸದನದ ಪಾತ್ರ ಏನು?
ಕೂಡ ಎಲ್ಲ ಇದೆ.
ಸರ್, ನೀವು ಅಲ್ಲಲ್ಲ, ಸದನದಲ್ಲಿ ಹೇಳಿಕೆ ಕೊಟ್ಟ ನಂತರ ಸದನದ ಆಸ್ತಿ.
ನಾಳೆ ನೀವು ಚರ್ಚೆ ಮಾಡಿ ಅಲ್ಲ,
ನೀವು ಇದಕ್ಕೆ ಪ್ರಶ್ನೆ ಕೇಳಲಿಕ್ಕೆ ಅನುಮತಿ ಇಲ್ಲ ಅಂತ ನೀವು ಅಧ್ಯಕ್ಷ ಪೀಠದಿಂದ ಹೇಳಿದ್ರೆ ಏನ್ ಸರ್
ಆಯ್ತು, ನಾಳೆ ಮಾಡಿ. ನಾ ಇವತ್ತಿಗೆ ಮುಗೀತಾ? ಇವತ್ತಿಗೆಲ್ಲ ಮುಗೀತು, ಇವತ್ತು ಮುಗೀತು.
ಎಬ್ಬರ್ಸಪ್ಪ,
ಅಧ್ಯಕ್ಷ
ಇಲ್ಲ ಇಲ್ಲ, ನಾವು
ನಿದ್ದೆ
ಇದಕ್ಕೆ
ಇದನ್ನೇ ನಾನು ಹೇಳಿದ್ದಿಲ್ಲಿ
ಹೊಡ್ತಾವ್ರೆ.
ಎಷ್ಟು ಮಹತ್ವದ ವಿಷಯ ಇದು?
ನೋಡಿ, ರೂಲ್ಸ್ಗೆ ರೂಲ್ಸ್ ಏನು ಮಾತಾಡಿದಲ್ಲ.
ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ಇಲ್ಲ ಅಂದ್ರೆ ಏನರ್ಥ?
ಆದಕ್ಕ ನಾನು ಹೇಳುವಂಥದ್ದು, ನಾಳೆ ಕೂಡ ಅಧಿವೇಶನ ಇದೆ, ನಾಳೆ ಕೂಡ ಅಸೆಂಬ್ಲಿ ಇದೆ, ನಾಳೆ ನೀವು ಚರ್ಚೆ
ಇಲ್ಲ ಇಲ್ಲ ಅಧ್ಯಕ್ಷರ, ಈ ಟೈಪ್ ಮಾಡಬೇಡಿ. ನೀವು ನೀವು ಒಳ್ಳೆ ಹೆಸರು ತಗೊಂಡಿರಿ ಇಲ್ಲಿ ತನಕ, ಈ ಟೈಪ್ ಹಿಂಗ್ಯಾಕ್
ಐದೇ ನಿಮಿಷ,
ಅಲ್ಲ, ನಾನು ಏನ್ ಮಾಡಪ್ಪ, ನಾ ರೂಲ್ಸ್ ಅಲ್ಲಿ ನಾನು ಏನ್ ಮಾಡ್ಲಿಕ್ಕೆ ಸಾಧ್ಯ?
ಮಾಡ್ತೀರಿ? ಈ ರೀತಿ ಈ ಟೈಪ್ ಮಾಡಬೇಡಿ.
ಅದು ರೂಲ್ಸ್ ಅಲ್ಲಿ ಹೋಗುತ್ತಾ.